Hi hello friends, welcome back to Gubbi's Vlog. ನಾನಿವತ್ತು ಮಾಡ್ತಿರಕ್ಕಂಥ ರೆಸಿಪಿ ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗಿರ್ಬೋದು, ರಾಗಿ ಮುದ್ದೆ. ಇದು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡ್ತಾ ಹೋಗೋಣ. ನಾನೀಗ ಒಂದು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಬಟ್ಲಲ್ಲಿ ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ನಾವು ಎಷ್ಟು ಅಳತೆ ತೊಗೊಂಡಿರ್ತೀವೋ ಅಳತೆ ಮಾಡಿ ಹಾಕ್ಕೋಬೇಕು. ಅದಕ್ಕೇ ಇನ್ನೂ ನೀರು ಕಾದಿರಲ್ಲ, ಸ್ವಲ್ಪ ರೈಸು ಅಥವಾ ನಿಮ್ಮ ಹತ್ರ ರೈಸ್ ಇಲ್ಲ ಅಂದರೆ ಅಕ್ಕಿ ಇದ್ದರೆ ಸ್ವಲ್ಪ ಅಕ್ಕಿನೂ ಹಾಕ್ಕೊಳ್ಳಿ. ಹಾಗೆ ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆಯಲ್ಲ, ಈ ಟೈಮಲ್ಲಿ ನಾನು ರಾಗಿ ಹಿಟ್ಟು ಹಾಕಿದ್ದೀನಿ. ಎರಡು ಬಟ್ಲು ನೀರು ತೊಗೊಂಡಿದ್ನಲ್ಲ, ಒಂದು ಬಟ್ಲು ಮಾತ್ರ ಹಿಟ್ಟು ಹಾಕಬೇಕಾಗುತ್ತೆ. ಇವಾಗ ಹಾಕಿದ್ದೀನಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಹಿಂಗೆ ಕುದಿ ಕುದಿಬೇಕಾಗುತ್ತೆ. ಒಂದು ಟೆನ್ ಒಂದು ಫಿ ಟೆನ್ ಮಿನಿಟ್ಸ್ ಈ ಥರ ಕುದಿಬೇಕಾಗುತ್ತೆ. ಚೆನ್ನಾಗಿ ಕುದ್ರೆ ಮುದ್ದೆ ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಚೆನ್ನಾಗಿ ಕುದ್ಮೇಲೆ ನಾನಿವಾಗ ಒಂದು ಕೋಲು, ಮುದ್ದೆ ಕೋಲು ಅಂತ ಹೇಳ್ತೀವಲ್ಲ, ಮುದ್ದೆ ಕೋಲು ತೊಗೊಂಡು ನಾನು ತಿರುಗ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮುದ್ದೆ ಕೋಲಿಲ್ಲ ಅಂದರೆ ನಾನು ಏನು ಸ್ಪೂನ್ ತೋರಿಸ್ತಾ ಇದ್ದೀನಲ್ಲ, ಆ ಸ್ಪೂನಲ್ಲೂ ಸ್ವಲ್ಪ ತಿರುಗ್ಕೋಬೋದು. ಹಿಂಗೆಲ್ಲ ತಿರುವಿ ಆದಮೇಲೆ ಅದು ತೆಗೆದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸು ಬೇಯೋದಕ್ಕೆ ಬಿಡೋಣ. ಅದು ಮು ಬೆಂದಮೇಲೆ ನೋಡಿ, ಸೈಡಲ್ಲೆಲ್ಲ ಬಿಟ್ಕೊಳ್ತಾ ಇದೆಯಲ್ಲ ಮುದ್ದೆ, ಆ ಥರ ಬಿಟ್ಕೊಳ್ಳುತ್ತೆ. ಇವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ನಾನು ಈಗ ಕೆಳಗೆ ತೆಗೆದ್ಬಿಟ್ಟು ಇದನ್ನು ಮುದ್ದೆ ತಟ್ತೀನಿ. ಈಗ ನಾನು ಕೈ ಬಟ್ಲು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮುದ್ದೆ ತಟ್ಟೋದಕ್ಕೆ ದುಂಡುಗೆ ಮಾಡ್ತೀವಲ್ಲ ಮುದ್ದೆನ, ಅದಕ್ಕೋಸ್ಕರ. ನಿಮ್ಮ ಹತ್ರ ಕೈ ಬಟ್ಲಿಲ್ಲ ಅಂದರೆ ಪ್ಲೇಟಾಗೂ ಸತ ಮಾಡ್ಬೋದು. ಪ್ಲೇಟ್ನಾಗೂ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಚೆನ್ನಾಗಿ ನಾದ್ಕೋಬೇಕಾಗುತ್ತೆ ಮುದ್ದೆನ. ನೋಡಿ, ನಾನು ಯಾವ ಥರ ಪ್ರೋಸೆಸ್ಸಲ್ಲಿ ಮಾಡ್ತಿದ್ದೀನ ಇದೇ ಪ್ರೋಸೆಸ್ಸಲ್ಲಿ ನೀವು ಮಾಡಿದರೆ ಮುದ್ದೆನೂ ಅಷ್ಟೇ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವಾಗ ಎಲ್ಲ ಚೆನ್ನಾಗಿ ನಾದ್ಕೊಂಬಿಟ್ಟು ಒಂದು ಬಟ್ಲಿಗೆ ಹಾಕ, ಕೈ ಬಟ್ಲು ಅಂತ ಹೇಳ್ತೀವಲ್ಲ, ಅದಕ್ಕೆ ಹಾಕ್ಕೊಂಬಿಟ್ಟು ತಟ್ಕೊತಿದ್ದೀನಿ. ನೋಡಿ, ಎಷ್ಟು ರೌಂಡ್ ಶೇಪಾಗಿ ದುಂಡುಗೆ ಬಂತು. ಎಲ್ಲರ ಹತ್ರನೂ ಇರಲ್ಲ ಸಾಮಾನ್ಯವಾಗಿ ಇದು, ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ಪ್ಲೇಟಲ್ಲೂ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಾನು ಪ್ಲೇಟಲ್ಲಿ ಮಾಡ್ಕೊತೀನಿ. ಒಂದು ಪ್ಲೇಟಿಗೆ ಫಸ್ಟು ನೀರು ಹಚ್ಕೊಂಡಿರ್ತೀನಿ. ನೀರು ಹಚ್ಕೊಂಡ್ಬಿಟ್ಟು ಇವಾಗ ಮುದ್ದೆನೆಲ್ಲ ನೀಟಾಗಿ ದುಂಡುಗೆ ಮಾಡ್ಕೊಳ್ಳಿ. ಅದೇ ಥರನೇ ತಟ್ಟಬೇಕಾಗುತ್ತೆ ಇದನ್ನು ಮುದ್ದೆನೂ ಸುತ್ತ. ಪ್ಲೇಟ್ನ ಹಿಂಗೆ ತಟ್ಟಿದ್ರೆ ನೋಡಿ, ಅದು ಎಷ್ಟು ಚೆನ್ನಾಗಿ ದುಂಡುಗೆ ಶೇಪ್ ಬರ್ತಾಯಿದೆ, ರೌಂಡ್ ಶೇಪ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಸ್ವಲ್ಪನೂ ಏನು ತೂತಿಲ್ದಂಗೆ ರೌಂಡಾಗಿ ಸಾಫ್ಟಾಗಿ ಪರ್ಫೆಕ್ಟಾಗಿ ಮುದ್ದೆ ಬಂದಿದೆ. ನೋಡಿ, ನಮ್ಮದು ಇವಾಗ ಮುದ್ದೆ ರೆಡಿಯಾಗಿದೆ. ಇದೇ ಥರ ನೀವು ಮಾಡಿದರೆ ಇಷ್ಟೇ ಚೆನ್ನಾಗಿ ಬರುತ್ತೆ ಮುದ್ದೆನ. ನಾನು ಏನು ಪ್ರೋಸೆಸ್ ಹೇಳಿದ್ದೀನಲ್ಲ ಇದನ್ನೇ ಕಣ್ ಮಾಡಿ. Thank you for watching my channel.